Hello friends, welcome to Kanamadi I A S K A S YouTube channel. ನೋಡಿ, ಇದೇ ತಿಂಗಳು ಮೇ ಇಪ್ಪತ್ತೊಂಬತ್ತರಿಂದ ಶಾಲೆಗಳು ಪುನರಾರಂಭ ಆಗ್ತಾ ಇದ್ದಾವೆ ರಾಜ್ಯಾದ್ಯಂತ. ಆ್ಯಂಡ್ ಈ ವರ್ಷ ಮಕ್ಕಳನ್ನ ಯಾರ್ಯಾರೆಲ್ಲ ಪೇರೆಂಟ್ಸ್ ಶಾಲೆಗೆ ಕಳಿಸ್ತಿದ್ದೀರಾ, ಒಂದು ಟಾರ್ಗೆಟ್ನ ಇಡಿ. ಲೈಕ್ ಫಸ್ಟ್ ಒಂದು ಸೆಮೆಸ್ಟ್ರಿಗೆ ಇಷ್ಟು ಇಂಪ್ರೂವ್ಮೆಂಟ್ ಆಗಬೇಕು, ಇಷ್ಟು ಕನ್ನಡ ಕಲೀಲೇಬೇಕು, ಇಷ್ಟು ಇಂಗ್ಲೀಷ್ ಕಲೀಲೇಬೇಕು ಅಂತ. ಈ ವರ್ಷ ನಮ್ಮ ವೆಕೇಷನ್ ಕ್ಲಾಸಸ್ನ ಕಂಡಕ್ಟ್ ಮಾಡಿದ ಮೇಲೆ ನನಗೆ ಅರ್ಥ ಆಗಿದ್ದು ಏನು ಅಂದರೆ, ಬಹಳಷ್ಟು ಜನ ಪೇರೆಂಟ್ಸ್ನ ನಾನು ಮೀಟ್ ಆಗಿದ್ದೀನಿ. ಆ್ಯಂಡ್ ಅವರು ಬಂದು ಹೇಳ್ತಾರೆ, ನಮ್ಮ ಮಕ್ಕಳಿಗೆ ಸಿಲೆಬಸ್ನ ಬೇಗ ಬೇಗ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ. ಆ್ಯಂಡ್ ಯಾವಾಗ ನಾನು ಆ ಮಕ್ಕಳ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡಿದ್ನೋ ಆವಾಗ ನನಗೆ ಅರ್ಥ ಆಗಿದ್ದು, ಆ ಮಗುವಿಗೆ ಕನ್ನಡ ಮತ್ತು ಇಂಗ್ಲೀಷ್, ಹಿಂದಿ ಬೇಸಿಕ್ಕಾಗಿ ಓದಲಿಕ್ಕೆ ಬರೀಲಿಕ್ಕೆ ಬರಬೇಕಲ್ವ, ಅದು ಬರ್ತಾ ಇಲ್ಲ. So this is disastrous. ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಸಿಲೆಬಸ್ ಮುಗಿಸ್ಬೇಕು, ಬೇಗ ಬೇಗ ನಾವು ಕಂಪ್ಲೀಟ್ ಮಾಡಬೇಕು ನಮ್ಮ ಕ್ಲಾಸಸ್ನ ಅಂತ ಹೇಳ್ಬಿಟ್ಟು ಏನು ಬಹಳಷ್ಟು ಜನ ಇಚ್ಛೆ ಪಡ್ತಾರೆ. It's my humble request. Even ಬರೀ ಶಾಲೆಗೆ ಹಚ್ಚೋದ್ರಿಂದ, ಬರೀ ಟ್ಯೂಷನ್ಗೆ ಹಚ್ಚೋದ್ರಿಂದ ಮಾತ್ರ ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತವೆ ಅಂತಾನೂ ಇಲ್ಲ. ಮನೆಯಲ್ಲೂ ಕೂಡ ಅವರು ಹೋಮ್ವರ್ಕ್ ಮಾಡಿದಾರೋ ಇಲ್ಲೋ, ಏನು ಮಾಡ್ತಿದ್ದಾರೆ ಅನ್ನೋದನ್ನು ಕೇರ್ ಮಾಡಬೇಕು. And it's very important guys. And ನಮ್ಮ ಒಂದು ಧಾರವಾಡದಲ್ಲಿ ಕನಮಡಿ ಟ್ಯುಟೋರಿಯಲ್ಸ್ ಒಂದರಿಂದ ಹತ್ತನೆಯ ತರಗತಿವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಟೇಟ್ ಮತ್ತು C B S C okay ಎರಡೂ ಈ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕ್ಲಾಸಸ್ಗಳನ್ನು ಪ್ರಾರಂಭಿಸಲಾಗ್ತಾ ಇದೆ. ಜೂನ್ ಒಂದನೇ ತಾರೀಕಿಂದ ಇದು ಪ್ರಾರಂಭ ಆಗುತ್ತೆ. ಪ್ರತಿದಿನ ಇದಕ್ಕೆ ತರಗತಿಗಳಿರ್ತವೆ. ಒಂದು ಟಾರ್ಗೆಟ್ನ ಸೆಟ್ ಮಾಡಿ, ಅದು ಆದಮೇಲೆ ವಿದ್ಯಾರ್ಥಿಗಳಿಗೆ ಒಂದು ಪರ್ಸ್ನಲ್ ಕೇರ್ನ ತಗೊಂಡು ಈ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. ಇಲ್ಲಿ ಟೀಚ್ ಮಾಡುವಂಥ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು English, particularly English grammar, Kannada grammar and spoken English ಮೇಲೆ ನಾವು ಸ್ಪೆಷಲ್ ಫೋಕಸ್ನ ಮಾಡ್ತೀವಿ. ಆ್ಯಂಡ್ ನಮಗನ್ಸುತ್ತೆ ಲೈಕ್ ಬೇಸಿಕ್ಸ್ನ ಚೆನ್ನಾಗಿ ಮತ್ತು ಕರೆಕ್ಟಾಗಿ ಕವರ್ ಮಾಡಿದರೆ ಅವರು ಮ್ಯಾಥ್ಸು ಕಲಿತಾರೆ, ಸೈನ್ಸು ಕಲಿತಾರೆ, ಸೋಷಿಯಲ್ ಸೈನ್ಸು ಈಸಿ ಈಸಿಯಾಗಿ ಕಲಿತಾರೆ. ಯಾವಾಗ ಅವ್ರಿಗೆ ಕನ್ನಡ ಮತ್ತು ಇಂಗ್ಲೀಷ್ ಓದಲಿಕ್ಕೆ ಬರೋದಿಲ್ಲ, then ಉಳ್ಕಿದ ಸಬ್ಜೆಕ್ಟ್ಗಳನ್ನು ಅವರು ಸೀರಿಯಸ್ ಆಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ್ಯಂಡ್ ಮಕ್ಕಳನ್ನು ಹಿಡಿದು ಓದಿಸ್ಲಿಕ್ಕೆ ಬರೆಸ್ಲಿಕ್ಕೆ ಕನ್ನಡ ಅಂದಾಗ ರಟ ಇಕ ಕ ಕ ಕಿ ಕಿಯನ್ನೇ ಕಲಿಸಲಾಗುತ್ತೆ. ಅದು ಆದಮೇಲೆ ಇಂಗ್ಲೀಷ್ ಅಂದಮೇಲೆ ಎ ಬಿ ಸಿ ಡಿಯಿಂದಾನೇ ಆ ಮಕ್ಕಳಿಗೆ ಶುರು ಮಾಡುತ್ತೆ. ಆ್ಯಂಡ್ ಯಾರ್ಯಾರೆಲ್ಲ ಕಲ್ಯಾಣ್ ನಗರ್, ನಿರ್ಮಲ್ ನಗರ್, ನವೋದಯ ನಗರ್, ಇವನ್ ಜಯನಗರ್ ಸರೌಂಡಿಂಗ್ ಏರಿಯಾದಲ್ಲಿ ಯಾರ್ಯಾರೆಲ್ಲ ವಾಸ ಮಾಡ್ತಿದ್ದೀರಿ, ಎರಡು ಸಮಯಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬೆಳಿಗ್ಗೆ ಏಳರಿಂದ ಎಂಟು ಮೂವತ್ತರವರೆಗೆ ಒಂದು ಬ್ಯಾಚ್ ಆ್ಯಂಡ್ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ನಮ್ಮ ಟ್ಯೂಷನ್ ಕ್ಲಾಸ್ ನಡೆಯುತ್ತೆ. ಈಗ ಜೂನ್ ಒಂದನೇ ತಾರೀಕಿಂದ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ನಮ್ಮ ಟ್ಯೂಷನ್ ಕ್ಲಾಸ್ ಇರುತ್ತೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆ್ಯಂಡ್ ನಾನು ಹೇಳಿದ ಹಾಗೆ ಸಿಲೆಬಸ್ ಮುಗಿಸೋದ್ರ ಬಗ್ಗೆ ಅಲ್ಲ, ಬೇಸಿಕ್ಸ್ನ ಓದಲಿಕ್ಕೆ ಕಲೀಲಿಕ್ಕೆ ಓದಲಿಕ್ಕೆ ಬರೀಲಿಕ್ಕೆ ಮೊದಲು ಕಲಿಸುವಂಥ ಉದ್ದೇಶ ನಮ್ಮದಾಗಿದೆ. ಆ್ಯಂಡ್ ಇದನ್ನು ಮಾಡಿಸ್ಬೇಕು ಅಂತ ಯಾರ್ಯಾರಿದ್ದೀರಿ, ನೀವು ಇವತ್ತೇ ತಂದು ನಿಮ್ಮ ಮಕ್ಕಳನ್ನು ಅಡ್ಮಿಷನ್ ಮಾಡಬಹುದು. ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಈ ಒಂದು ಟ್ಯೂಷನ್ ಕ್ಲಾಸಸ್ ಕಂಟಿನ್ಯೂ ಆಗುತ್ತೆ. ಆಮೇಲೆ ಈವನ್ ಟೀಚಿಂಗ್, ನಮ್ಮ ಟೀಚರ್ಸ್ಗಳು ನುರಿತ ಟೀಚರ್ಸ್ಗಳಿಂದ ನಿಮಗೆ ತರಗತಿಗಳನ್ನು ನಡೆಸಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಮೇಲೆ ವೈಯಕ್ತಿಕ ಕಾಳಜಿಯನ್ನು ವಹಿಸಲಾಗುತ್ತೆ. ಆ್ಯಂಡ್ ಮೂಲಭೂತ ವಿಷಯಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಲಾಗುತ್ತೆ. Basics, okay, basics are most important. ಅದ್ರ ಬಗ್ಗೆನೇ ನಮ್ಮ ಹೆಚ್ಚು ಗಮನ ಇರುತ್ತೆ. ಇನ್ನೊಂದು ಇಲ್ಲಿ ವಿಶೇಷವಾಗಿ ಗಮನಿಸಬೇಕು ಅಂದರೆ, ಒಂದು ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳು ಏನಿರ್ತಾರೆ ಅವ್ರಿಗೆ ಈ ನವೋದಯ ಮತ್ತು ಸೈನಿಕ್ ಸ್ಕೂಲ್, ಮೊರಾರ್ಜಿ ದೇಸಾಯಿ ಸ್ಕೂಲ್, ಈ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಏನಿರ್ತವೆ ಆ ಒಂದು ಶಾಲೆಗೆ ಸೇರಲಿಕ್ಕೆ ಬಯಸುವಂಥ ಮಕ್ಕಳಿಗೆ, ಅದು ಧಾರವಾಡ ಲೋಕಲ್ ಯಾರಿದ್ದೀರೋ ಅವ್ರಿಗೆ ನಾವು ಟ್ಯೂಷನ್ ಕ್ಲಾಸಸ್ನ ಕೊಡ್ತಾ ಇದ್ದೀವಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ. ಓಕೆ, ಅವರು ಕೂಡ ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋಬಹುದು. ಸೊ ನೀವು ಇಲ್ಲಿ ಎರಡು ನಂಬರ್ನ ಕೊಡಲಾಗಿದೆ, ಇವು ನಮ್ಮ ಆಫೀಸ್ ನಂಬರ್ ಇದ್ದಾವೆ. ಆ್ಯಂಡ್ ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ನಮ್ಮ ಟ್ಯೂಷನ್ ಕ್ಲಾಸ್ ಇದೆ. ಹಿಂದೆ ಬಂದು ನೀವು ವಿಸಿಟ್ ಮಾಡ್ಬೋದು. ಸುಮ್ಮನೆ ಕೂಡಬೇಡಿ. ಆಮೇಲೆ it's my request ಪೇರೆಂಟ್ಸ್ಗೆ, ಬಹಳಷ್ಟು ಜನ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ, ನಿಮಗೆ ನಮ್ಮ ಟ್ಯೂಷನ್ಗೆ ಬರ್ರಿ ಅಂತ ಹೇಳ್ತಾ ಇಲ್ಲ ನಾನು, ಆದರೆ ನೀವು ಎಲ್ಲೋ ಟ್ಯೂಷನ್ಗೆ ಹಚ್ತಿರಲ್ವ, ಅಟ್ಲೀಸ್ಟ್ ಆರು ತಿಂಗಳು ಒಂದು ವರ್ಷನಾದರೂ ಆ ಮಗುವಿಗೆ ಕಂಟಿನ್ಯೂಯಸ್ ಆಗಿ ಆ ಒಂದು ಟ್ಯೂಷನ್ ಕ್ಲಾಸ್ಗೆ ಹೋಗಲಿಕ್ಕೆ ಬಿಡಬೇಕು. ಯಾಕಂದರೆ ಒಂದು ತಿಂಗಳು ಬರ್ತೀನಿ, ಎರಡು ತಿಂಗಳು ಬರ್ತೀನಿ, ಅಥವಾ ಮೂರು ತಿಂಗಳು ಬಂದು ಮತ್ತೆ ಟ್ಯೂಷನ್ ಕ್ಲಾಸ್ ಚೇಂಜ್ ಮಾಡ್ತೀನಿ, ಹೀಗೆ ಭಾಳ ಜನ ಪೇರೆಂಟ್ಸ್ ಇದ್ದಾರೆ. ಆ ಮಕ್ಕಳು ಕೂಡ ಹೇಳೋದನ್ನು ಕೇಳ್ತಿರ್ಬೋದು ಅವರು, ಇಲ್ಲ ಅಂತಲ್ಲ. ಮಕ್ಕಳ ಕೇಳೋದಕ್ಕಿಂತನೂ ಅವ್ರ ಪ್ರೋಗ್ರೆಸ್ನ ನೋಡಿ, ಓಕೆ, ಅವರು ಎಷ್ಟು ಇಂಪ್ರೂವ್ ಆಗ್ತಿದ್ದಾರೆ ಅನ್ನೋದನ್ನು ನೋಡಿ ಆ ಮಕ್ಕಳನ್ನು ಅಡ್ಮಿಷನ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಆರು ತಿಂಗಳಿಂದ ಒಂದು ವರ್ಷದವರೆಗೆ ಒಂದು ಕಡೆ ಬಿಟ್ಟಾಗ ಮಾತ್ರ ಒಂದು ಮಗುನ ಏನಾದರೂ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಬಾರಿ ನಾವು ವೆಕೇಷನ್ ಒಳಗೂ ಕೂಡ we tried our best, okay. ಆದರೆ ನನಗೇನು ಅನಿಸಿದ್ದು, ಎರಡು ತಿಂಗಳಲ್ಲಿಕ್ಕಿಂತನೂ ಒಂದು ಆರು ತಿಂಗಳು ಆ ಮಕ್ಕಳನ್ನು ಬಿಟ್ಟಾಗ ಅವ್ರಿಗೆ ಸ್ಪೆಷಲ್ ಅಟೆನ್ಷನ್ ಕೊಟ್ಟಾಗ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ಬೋದು. ವೆಕೇಷನಲ್ಲಿ ಇಡೀ ದಿನ ಟೈಮ್ ಇರುತ್ತೆ, ಆದರೆ ಈ ಉಳ್ಕಿದ ಸಮಯದಲ್ಲಿ ಅವ್ರು ಶಾಲೆಗೆ ಬೇರೆ ಹೋಗಬೇಕಾಗತ್ತೆ. ಸೊ ಆದ್ದರಿಂದ ಒಂದು ಆರು ತಿಂಗಳು ಒಂದು ವರ್ಷ ಒಂದು ಸಮಯವನ್ನು ಕೊಟ್ಟಾಗ ಮಾತ್ರ ಇಲ್ಲಿ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಆದ್ದರಿಂದ ಯಾರು ಪೇರೆಂಟ್ಸ್ ಇದ್ದೀರಿ, ಬಂದು ಇವತ್ತೇ ನೀವು ಭೇಟಿ ಆಗ್ಬೋದು.
ಜೂನ್ ಒಂದನೇ ತಾರೀಕಿಂದ ಐದನೇ ತಾರೀಕು ತನಕ, ಹತ್ತನೇ ತಾರೀಕು ತನಕ ವೇಟ್ ಮಾಡಬೇಡ್ರಿ. ಆ್ಯಂಡ್ ಫಸ್ಟ್ ಸೆಮೆಸ್ಟರ್ ಸಿಲೆಬಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅದನ್ನು ಬೇಸಿಕ್, ನಾನು ಆ್ಯಸ್ I told you, ಬೇಸಿಕ್ಕಿಂದ ಶುರು ಮಾಡ್ತೀವಿ. ಮೊದಲು ಓದಲಿಕ್ಕೆ ಬರೀಲಿಕ್ಕೆ ಕಲಿಸ್ತೀವಿ, ಮೊದಲು ರಟೈಕ ಎ ಬಿ ಸಿ ಡಿ ಕಲಿಸ್ತೀವಿ. ಆ್ಯಂಡ್ ಆ ಓದೋದನ್ನು ಹೆಂಗೆ ಪ್ರೋಗ್ರೆಸ್ ಆಗ್ತಿದೆ ಅನ್ನೋದನ್ನು ನಾವು ಕೀನಾಗಿ ಅಬ್ಸರ್ವ್ ಮಾಡ್ತೀವಿ. ನಮ್ಮ ಟೀಚರ್ಸ್ಗಳು ಹೋಮ್ವರ್ಕ್ ಹಾಕ್ಕೊಡ್ತಾರೆ, ಹೋಮ್ವರ್ಕ್ಗಳನ್ನು ಮಾಡಿಸ್ತಾರೆ. ಸೊ ಹೀಗೆ ಅವರಿಗೆ ಪರ್ಸ್ನಲ್ ಗೈಡೆನ್ಸ್ ಕೊಟ್ಟು ಒಂದು ಇಂಪ್ರೂವ್ಮೆಂಟ್ ತರಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿದೆ. ಅದರಿಂದನೇ ಈ ಟ್ಯೂಷನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ರೆಡಿ ನಮ್ಮದು ಟ್ಯೂಷನ್ ಕ್ಲಾಸ್ ಇತ್ತು, ವೆಕೇಷನ್ ಎಲ್ಲ ಮುಗೀತು. ಈಗ ರೆಗ್ಯುಲರ್ ಟ್ಯೂಷನ್ ಕೂಡ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಇಂಟ್ರೆಸ್ಟೆಡ್ ಇದ್ದವರು ಎಲ್ಲರೂ ಕೂಡ ಬಂದು ಅಡ್ಮಿಷನ್ ಮಾಡಿ. ಆಮೇಲೆ ನಿಮಗೆ ಗೊತ್ತಿರುವವ್ರ ಬಗ್ಗೆ ಗೊತ್ತಿರುವವ್ರಿಗೂ ಕೂಡ ಇದ್ರ ಬಗ್ಗೆ ತಿಳಿಸಿ. ಓಕೆ, ಈ ಥರ tuition class, regular tuition class ಇದೆ ಅಂತ ಅವ್ರಿಗೂ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Bye, take care friends.